ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಇಲ್ಲಿ ಲಕ್ಷ್ಮಿಗೆ ಅನುಮಾನ ಬಂದದ. ಯಾವಾಗ ಕಾರುಣ್ಯ ಅವ್ರು ಬಂದು ಕಾವೇರಿನ ನೇರವಾಗಿ ಪ್ರಶ್ನೆ ಮಾಡಿದ್ರು. ಯಾವಾಗ್ಲೂ ಬಂದು ಕಾರುಣ್ಯ ಅವರು ಕೀರ್ತಿಗೆ ಏನೇ ಆದ್ರೂ ಬಂದು ಈ ಮನೇಲಿ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಈ ಕಡೆ ವೈಷ್ಣವ್ ಕೂಡ ಅವರಿಬ್ರು ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಿಲ್ಲ. ಅಮ್ಮ ಮಗಳು ಏನಾರು ಮಾಡ್ಕೋತಾರೆ, ಅದನ್ನ ಕಟ್ಕೊಂಡು ನನ್ಗೇನಾಗ್ಬೇಕು ಅಂತ ಆಟಿಟ್ಯೂಡ್ ತೋರ್ಸಿದ್ರು. ಇದ್ ಎಲ್ವೂ ಕೂಡ ಲಕ್ಷ್ಮಿಗೆ ಅನುಮಾನ ಬರುತ್ತೆ. ಹೋಗಿ ವೈಷ್ಣವ್ನ ಕೇಳಿದ್ರು ಕೂಡ ವೈಷ್ಣವ್ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ. ಲಕ್ಷ್ಮಿ ಪ್ರಶ್ನೆಗಳಿಗೆ ಉತ್ತರನೂ ಕೂಡ ಕೊಡೋದಿಲ್ಲ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕಾವೇರಿ ಅವ್ರನ್ನ ವಿಚಾರಿಸೋಕೆ ಅಂತ ಲಕ್ಷ್ಮಿ ಬರ್ತಾಳೆ. ನನ್ಗೆ ಯಾಕೋ ಕಾರುಣ್ಯ ಆಂಟಿ ಬಂದು ಯಾವಾಗ್ಲೂ ನಿಮ್ಮ ಮೇಲೆ ಪಾಯಿಂಟ್ ಮಾಡಿ ಮಾತಾಡ್ತಾರೆ, ಕೀರ್ತಿಗೆ ಏನೇ ಆದ್ರೂ ಕೂಡ ನಿಮ್ಮನ್ನೇ ಕೇಳ್ತಾರೆ ಅಂತ ಕೇಳಿದಾಗ ಈ ಕಡೆ ಕಾವೇರಿ ಅವರು ಅವಳಿಗೆ ಹೊಟ್ಟೆ ಕಿಚ್ಚು, ಕೀರ್ತಿ ಯಾವಾಗ್ಲೂ ನನ್ನ ಜೊತೆನೇ ಇರ್ತಾಳೆ, ನನ್ನಿಂದಾಗಿ ಅವಳು ಈ ರೀತಿ ಆಡ್ತಿದ್ದಾಳೆ ಅಂತ. ಎಲ್ಲ ಹೆತ್ತ ತಂದೆ ತಾಯಿಗೂ ಕೂಡ ಈ ಸಾಹಸ ದೋಷ ಅಂತ ಅನ್ಸುತ್ತಲ್ವ, ಆ ರೀತಿ ಕಾರುಣ್ಯಾಗೆ ಅದಕ್ಕೋಸ್ಕರ ಏನಾದ್ರೂ ಕೂಡ ನನ್ನನ್ನೇ ಬಂದು ಪಾಯಿಂಟ್ ಮಾಡ್ತಾಳೆ, ಅದ್ರ ಹೊರತಾಗಿ ಏನೂ ಇಲ್ಲ ಅಂತ ಕಾವೇರಿ ಅವ್ರು ಹೇಳ್ತಾರೆ. ಆದ್ರೆ ಇಲ್ಲಿ ಲಕ್ಷ್ಮಿಗೆ ಮಾತ್ರ ಇಲ್ಲ. ಕಾರುಣ್ಯ ಆಂಟಿ ಮಾಡೋದನ್ನ ನೋಡಿದ್ರೆ ನನ್ಗೆ ಯಾಕೋ ಆ ರೀತಿ ಅನ್ನಿಸ್ತಿಲ್ಲ. ನೀವ್ ಹೇಳ್ತಿರೋದು ನಿಜ ಅಂತ ನಂಬೋಕ್ ಸಾಧ್ಯ ಆಗ್ತಿಲ್ಲ. Because ಮನೇಲಿ ತುಂಬಾ ಜನ ಇದ್ದಾರೆ, ಏನೇನು ಆಗತ್ತೆ, ಅದ್ ಎಲ್ಲದಕ್ಕೂ ಕೂಡ ಈ ಮನೆಗೆ ಬಂದು ನಿಮ್ಮನ್ನೇ ಪಾಯಿಂಟ್ ಮಾಡಿ ಪ್ರಶ್ನೆ ಕೇಳ್ತಿದ್ದಾರೆ ಅಂದ್ರೆ ನೀವ್ ಹೇಳೋ ಮಾತು ಅಂತ ನಿಜ ಅಂತ ಅನ್ನಿಸ್ತಿಲ್ಲ ನನ್ಗೆ ಅಂತ ಹೇಳ್ದಾಗ ಈ ಕಡೆ ಕಾವೇರಿ ಅವ್ರಿಗೆ ಒಂದ್ ಕ್ಷಣ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ಸುಪ್ರೀತಾ ಹೋಗೋದನ್ನ ನೋಡಿ ಅಲ್ಲೇ ಪಕ್ಕ ಪ್ಲಾನ್ ಮಾಡ್ಬಿಡ್ತಾರೆ ಸ್ಪಾಂಟೇನಿಯಸ್ ಆಗಿ ಕಾವೇರಿ ಅವರು. ನೋಡು ಲಕ್ಷ್ಮಿ, ನಿನ್ಗೆ ಈ ಮನೇಲಿ ತುಂಬಾ ವಿಷಯಗಳು ನಡೀತಾ ಇರತ್ತೆ, ಅದೆಲ್ಲ ನೋಡಿದ್ರೆ ನಿನ್ಗೆ ಈ ರೀತಿ ಅನುಮಾನ ಬರೋದು ಸಹಜ. ಯಾಕಂದ್ರೆ ನಿನ್ ಕಿವಿ ತುಂಬೋರು, ನಿನಗ್ ತಲೆಗ್ ತುಂಬೋರು ತುಂಬಾ ಜನ ಇದಾರಲ್ವಾ, ಹಾಗಾಗಿ ನೀನ್ ಈ ರೀತಿ ಅನುಮಾನ ಪಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತದಾಗ್ಲೆ ಈ ಕಡೆ ಸುಪ್ರೀತಾ ಅವ್ರು ಬಂದು ಏನದ್ಕೆ ಮಾತಾಡ್ತಿದ್ರ, ಯಾರ ಬಗ್ಗೆ ಮಾತಾಡ್ತಿದ್ರ ನೀವು ಅಂದಾಗ ನಾನೇನ್ ಮಾಡ್ದೆ ಸುಪ್ರೀತಾ, ನಾನೇನಾರು ನಿನ್ ಹೆಸರು ತೆಗದ್ನಾ ಅಂದಾಗ ನೀವು ಹೆಸರೇ ತೆಗಿಬೇಕಾಗಿರ್ಲಿಲ್ಲ ಅದಕ್ಕೆ, ನೀವ್ ಹೇಳೋ ಮಾತು ಕೇಳಿದ್ರೆ ಅರ್ಥ ಆಗುತ್ತೆ, ನಾವೇನು ಲಕ್ಷ್ಮಿಗೆ ಹೇಳ್ಕೊಡ್ತೀವಿ ಅನ್ನೋ ರೀತಿ ಮಾತಾಡ್ತಿದ್ರಲ್ಲ ಅಂತ ಹೇಳ್ದಾಗ ನೋಡು ಸುಪ್ ಲಕ್ಷ್ಮಿ ಇದೇ ರೀತಿ ಇಲ್ದೇ ಇರೋದನ್ನೆಲ್ಲ ಹೇಳ್ಕೊಡ್ತಾರೆ, ಹಾಗಾಗಿ ನಿನಗೆ ಈ ರೀತಿ ಅನುಮಾನ ಬರೋದು ಸಹಜ. ಆದ್ರೆ ನೀನ್ ಅನ್ಕೊಂಡಾಗೆ ವೈಷ್ಣವ್ ಮತ್ತೆ ಕೀರ್ತಿ ನಡುವೆ ಯಾವ್ದೇ ರೀತಿ ರಿಲೇಶನ್ಶಿಪ್ ಇಲ್ಲ ಅಂತ ಹೇಳ್ತಾರೆ. ಯಾಕದ್ಕೆ ಸುಳ್ಳು ಹೇಳ್ತಿದ್ರ, ಯಾಕೆ ನಿಮಗ್ ಗೊತ್ತಿಲ್ವಾ ಏನಿದೆ ಅಂತ ಅಂತ ಹೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿಗೆ ಶಾಕ್ ಆಗತ್ತೆ. ಈ ಕಡೆ ಏನ್ ಮಾತಾಡ್ತಿದ್ರ ನೀವು, ಏನ್ ಮಾತಾಡ್ತಿದ್ರ ಅನ್ನೋದು ಅರ್ಥನೇ ಆಗ್ತಿಲ್ಲ ನನ್ಗೆ ಅಂತ ಲಕ್ಷ್ಮಿ ಕೇಳಿದಕ್ಕೆ ನಿನ್ಗೆ ಎಲ್ಲಾನು ಕೂಡ ಬಿಡ್ಸ್ ಹೇಳೋಕ್ ಆಗೋದಿಲ್ಲ, ಹೇಳ್ಬೇಕು ಅಂದಿದ್ರೆ ಯಾವತ್ತೂ ಹೇಳ್ತಿದ್ದೆ, ನಿನ್ಗೂ ತಲೆ ಬ್ರೈನ್ ಇದೆ ಅಲ್ವಾ, ಅದನ್ನ ಸ್ವಲ್ಪ ಯೂಸ್ ಮಾಡು, ಹೆಂಡ್ತಿ ಒಳ್ಳೆ ಹೆಂಡ್ತಿ ಆಗಿರ್ಬೇಕು, ದೇವ್ರಂತ ಹೆಂಡ್ತಿ ಆಗಿರ್ಬೇಕು ಅಂತ ಎಲ್ಲ ಇದ್ ಮಾಡ್ಕೊಂಡು ಏನೇನು ನಡೀತದೆ ಅದನ್ನೆಲ್ಲ ಬದಿಗೊತ್ತಿ ಕೆಲ್ಸ ಮಾಡಕ್ ಹೋಗ್ಬೇಡ, ಏನಾಗ್ತದೆ ಅನ್ನೋದನ್ನ ಕಣ್ ತೆರೆದ್ ನೋಡು, ಈ ಮನೇಲಿ ಏನೇನೋ ನಡೀತದೆ ಅರ್ಥ ಮಾಡ್ಕೋ ಏನಾಗ್ತದೆ ಅಂತ. ಅದನ್ ಬಿಟ್ಬಿಟ್ಟು ನಾನ್ ದೇವ್ರ ಹತ್ರ ಹೆಂಡ್ತಿ ಆಗ್ತೀನಿ ಅಂತ, ದೇವ್ರಂತ ಹೆಂಡ್ತಿ ಆಗ್ತೀನಿ ಅಂತ ಎಲ್ಲ ಹೊರಡಬೇಡ. ಹೆಂಡ್ತಿಗಿರ್ಬೇಕಾದ ಅಸೂಯೆ, ಹೊಟ್ಟೆ ಕಿಚ್ಚು ಅವೆಲ್ಲ ಇರ್ಬೇಕು, ಅದೆಲ್ಲ ಇದ್ರೇನೆ ಚಂದ, ಸ್ವಲ್ಪ ಬ್ರೈನ್ನ ಯೂಸ್ ಮಾಡ್ಕೋ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೊರಟೆ ಬಿಡ್ತಾರೆ ಸುಪ್ರೀತಾ. ಈ ಕಡೆ ಲಕ್ಷ್ಮಿ ಕೂಡ ಹೋಗ್ತಾಳೆ. ನನ್ಗೆ ಏನ್ ಮಾಡ್ಬೇಕು ಅದನ್ನ ಮಾಡಿದ್ದಾಯ್ತು, ಪ್ಲೇಯರ್ ಬರ್ಬೇಕಾಗಿತ್ತು, ಅವಳೆ ಅವ್ಳ ಪ್ಲೇನ ರೋಲ್ ಮಾಡಿದ್ಲು ಸುಪ್ರೀತಾ, ನಂದು ಇಷ್ಟೇ ಕೆಲ್ಸ, ನಾನ್ಯಾಕೆ ಕೆಟ್ಟವಳಾಗ್ಲಿ, ಯಾವತ್ತಿದ್ರು ಕೂಡ ನಾನು ಒಳ್ಳೆಯವಳಾಗೆ ಉಳ್ಕೋತೀನಿ, ಕೆಟ್ಟದೇನೇ ಇದ್ರು ನೀವಿಬ್ರು ಕೀರ್ತಿ ನೀನೇ ಮಾಡ್ತೀರಾ, ಫಲ ಮಾತ್ರ ನಾನು ಅನುಭವಿಸ್ತೀನಿ ಅಂತ ಕಾವೇರಿ ಹೇಳ್ತಾರೆ.
ನಂತರ ಈ ಕಡೆ ವೈಷ್ಣವ್ ಮಲ್ಕೊಂಡಿದ್ದಾರೆ. ಈ ಕಡೆ ಲಕ್ಷ್ಮಿ ಮಲ್ಕೊಳಕ್ ಹೋಗ್ತಾಳೆ, ಬಟ್ ನಿದ್ರೆ ಬರ್ತಿಲ್ಲ. ಈ ಕಡೆ ಇವ್ರನ್ನ ಏನ್ ಹೇಳಿದ್ರು ಕೂಡ ಏನೊಂದು ಕೂಡ ಸರಿಯಾಗಿ ಹೇಳುದಿಲ್ಲ. ಇದನ್ನೆಲ್ಲ ನೋಡಿದ್ರೆ ಅನುಮಾನ ಬರುತ್ತೆ. ಆದ್ರೆ ಏನ್ ಮಾಡ್ಲಿ, ಇವ್ರನ್ನ ಪ್ರಶ್ನೆ ಮಾಡಿದ್ರೆ ಯಾವ್ದೊಂದು ಕೂಡ ಕ್ಲಿಯರ್ ಕಟ್ ಆಗಿ ಹೇಳೋದಿಲ್ಲ. ಏನಪ್ಪಾ ಮಾಡ್ಲಿ ಅಂತ ಅನ್ಕೋತಿದ್ದಾಗ ಅವಳ ಮನ್ಸ್ ಬಂದು ಮಾತಾಡ್ತದ. ಈ ಕಡೆ ಯಾರ್ ನೀನು ಅಂದಾಗ ನಿನ್ ಮನ್ಸು, ನನ್ಗೂ ನಿನ್ಗೂ ಏನು ವ್ಯತ್ಯಾಸ ಇಲ್ಲ, ನಾನ್ ಪ್ರಾಕ್ಟಿಕಲ್ ಆಗಿದ್ದೇನೆ, ನೀನು ನಿನ್ ಬ್ರೈನ್ನ ಯೂಸ್ ಮಾಡ್ತಾ ಇದೀಯ ಅಷ್ಟೇ. ಸ್ವಲ್ಪ ಮನ್ಸಿಂದ ಯೋಚನೆ ಮಾಡು, ಕಣ್ ತೆರೆದ್ ನೋಡು, ಎಲ್ಲ ಕೂಡ ಗೊತ್ತಾಗತ್ತೆ. ಯಾಕೆ ಕೀರ್ತಿ ಮತ್ತೆ ವೈಷ್ಣವ್ ನೋಡಿದ್ರೆ ನಿಂಗೆ ಅನುಮಾನ ಬರೋದಿಲ್ವಾ ಅಂದಾಗ ಅನುಮಾನ ಬರತ್ತೆ, ಹಾಗಂತ ಅದನ್ನ ನಂಬೋಕ್ ಆಗೋದಿಲ್ಲ. ಅನುಮಾನ ಪಡಬಾರ್ದು ಅಂತ ನಾನು ಡಿಸೈಡ್ ಮಾಡಿದ್ದೀನಿ ಅಂದಾಗ ಹೌದು ನಿನ್ಗೆ ಅನುಮಾನ ಬರುತ್ತೆ, ಬಟ್ ನೀನೇ ಅನುಮಾನ ಪಡಬಾರ್ದು ಅನ್ಕೊಂಡಿದ್ಯಾ. ಯಾಕೆ ಹೇಳು? ನೀನ್ ಒಳ್ಳೆ ಹೆಂಡತಿ ಆಗ್ಬೇಕು ಅಂತ ಅನ್ಕೊಂಡಿದ್ಯಾ. ಅನುಮಾನ ಪಟ್ರೆ ಸಂಸಾರ ಹಾಳಾಗತ್ತೆ ಅಂದಾಗ ಅನುಮಾನ ಪಟ್ರೆ ಸಂಸಾರ ಹಾಳಾಗತ್ತೆ. ಹಾಗಂತ ಅನುಮಾನ ಪಡದೆ ಇರೋದನ್ನ ಕಣ್ಣಲ್ಲಿ ಕಂಡ್ರು ಕಾಣ್ದಿರುವಾಗೆ ಇದ್ರೆ ಆಗ್ಲೂ ಕೂಡ ಸಂಸಾರ ಹಾಳಾಗತ್ತೆ. ಯಾಕೆ ಅರ್ಥ ಮಾಡ್ಕೋತಿಲ್ಲ? ಆಗ್ತಿರೋದನ್ನ ಕಣ್ ತೆರೆದ್ ನೋಡು, ಎಲ್ಲ ಕೂಡ ಗೊತ್ತಾಗತ್ತೆ. ಮನೇಲಿ ಎಲ್ರೂ ಕೂಡ ಲಕ್ಷ್ಮಿ ಮತ್ತೆ ಸಾರಿ ವೈಷ್ಣವ್ ಹಾಗೆ ಕೀರ್ತಿ ನಡುವೆ ತುಂಬಾ ಏನೇನೋ ಇದೆ ಅಂತಾನೆ ಹೇಳ್ತಿದ್ದಾರೆ. ಆದ್ರೆ ನೀನ್ ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂದಾಗ ನಾನು ಅವ್ರನ್ನ ಕೇಳಿದ್ದೀನಿ. ಆ ರೀತಿ ಏನೂ ಇಲ್ಲ, ಅವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಂತಾನೆ ಹೇಳಿದ್ದಾರೆ ವೈಷ್ಣವ್ ಅಂದಾಗ. ಹೌದಾ, ನಿನ್ಗೆ ನೋಡಿದ್ರೆ ಆ ರೀತಿ ಅನ್ಸತ್ತ ಇಬ್ರು ಕೂಡ ಬೆಸ್ಟ್ ಫ್ರೆಂಡ್ಸ್ ಅಂತ? ಬೆಸ್ಟ್ ಫ್ರೆಂಡ್ಸ್ ಯಾರಾದ್ರೂ ಈ ರೀತಿ ಇರ್ತಾರ? ಜೊತೆಗೆ ನಿನಗೆ ತಾಳಿ ಸರ ಕೊಟ್ರೆ ಆ ತಾಳಿ ಚಿನ್ನ ತಗೊಂಡು ಅದ್ ನನ್ಗೆ ಬೇಕು ಅಂತ ಕೀರ್ತಿ ಹೇಳಿದ್ಲಲ್ವಾ? ನಿನ್ಗೆ ಎಷ್ಟು ಬೇಕಿದ್ರು ದುಡ್ಡು ಕೊಡ್ತೀನಿ, ಬಟ್ ಇದ್ ಬೇಕು ಅಂತ ಯಾರಾದ್ರೂ ಬೆಸ್ಟ್ ಫ್ರೆಂಡ್ ಆ ರೀತಿ ಮಾಡ್ತಾರ? ಜೊತೆಗೆ ನಿನ್ನನ್ನ ಕೆರೆ ಹತ್ರ ಕರ್ಕೊಂಡು ಹೋಗಿ ಬೀಳ್ಸಕ್ ಹೋಗಿದ್ಲಲ್ವಾ, ಯಾವ ಬೆಸ್ಟ್ ಫ್ರೆಂಡ್ ಆ ರೀತಿ ಮಾಡ್ತಾರೆ? ಜೊತೆಗೆ ಅವಳಿಗೆ ಹರ್ಟ್ ಆದ್ರೂ ಕೂಡ ಈ ರೀತಿ ಯಾವ ಬೆಸ್ಟ್ ಫ್ರೆಂಡ್ ಇರ್ತಾರೆ? ಇದನ್ನೆಲ್ಲ ನೋಡಿದ್ರೆ ಜಸ್ಟ್ ಫ್ರೆಂಡ್ಶಿಪ್ ಅಂತ ನಿನ್ಗೆ ಅನ್ನಿಸ್ತಿದ್ಯಾ ಅಂದಾಗ, ಇಲ್ಲ, ನಾನ್ ವೈಷ್ಣವ್ ಅವ್ರ ಮಾತನ್ನ ನಂಬ್ತೀನಿ, ನಾನು ಅವ್ರ ಮೇಲೆ ಅನುಮಾನ ಪಡುವುದಿಲ್ಲ, ಅವ್ರು ಹೇಳಿದಾರೆ ಅದೆಲ್ಲ ಸುಳ್ಳು ಅಂತ, ಅವ್ರು ಸುಳ್ಳು ಹೇಳೋರಲ್ಲ ಅಂದಾಗ ಹೌದು, ವೈಷ್ಣವ್ ಸುಳ್ಳು ಹೇಳ್ದೆ ಇರಬಹುದು, ಹಾಗಂತ ಸತ್ಯ ಮುಚ್ಚಿಡ್ಬಾರ್ದು ಅಂತ ಇಲ್ವಲ್ಲ. ಸುಳ್ಳು ಹೇಳದೆ ಇರುವುದಕ್ಕೂ ಸತ್ಯ ಮುಚ್ಚಿಡೋದಕ್ಕೂ ಒಂದು ಸಣ್ಣ ಎಳೆಯ ವ್ಯತ್ಯಾಸ ಇದೆ. ವೈಷ್ಣವ್ ಸತ್ಯನ ಮುಚ್ಚಿಟ್ಟಿರ್ಬಹುದಲ್ವಾ? ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ? ಅದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ ತಿಳ್ಕೊ, ಕಣ್ ತೆರ್ದ್ ನೋಡು, ಇಬ್ರ ನಡುವೆ ಏನಿದೆ ಅನ್ನೋದು ಎಲ್ಲ ಕೂಡ ಗೊತ್ತಾಗುತ್ತೆ. ಹೇಳ್ಕೊಂಡಾಗೆ ಕಾಣ್ತು ಕಾಣಿಸುವಷ್ಟು ಸುಲಭವಾಗಿಲ್ಲ ಇದೆಲ್ಲ. ಸ್ವಲ್ಪ ನಿನ್ನ ಮನಸ್ಸಿಂದ ಯೋಚನೆ ಮಾಡು, ಮನ್ಸಿನ ಮಾತನ್ನ ಕೇಳು ಅಂತ ಹೇಳ್ತಿದ್ರೆ, ಇಲ್ಲ, ನಾನ್ ವೈಷ್ಣವ್ ಅವ್ರ ಮೇಲೆ ಅನುಮಾನ ಪಡೋದಿಲ್ಲ. ಆ ರೀತಿ ಅನುಮಾನ ಪಟ್ಟು ನೋಡಿದ್ರೆ ಅದೇನಾದ್ರು ನಿಜ ಆಗ್ಬಿಟ್ರೆ ಅದನ್ನ ತಡೆದುಕೊಳ್ಳೋ ಶಕ್ತಿ ನನ್ಗಿಲ್ಲ, ನಾನು ಅವ್ರ ಮೇಲೆ ಅನುಮಾನ ಪಡಲ್ಲ ಅಂತ ಅನ್ಕೊಂಡೆ ಹೊರಟು ಹೋಗಿ ಮಲ್ಕೊಂಡ್ಬಿಡ್ತಾಳೆ ಈ ಕಡೆ ಲಕ್ಷ್ಮಿ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ, ವೈಷ್ಣವ್ಗೆ ಎಚ್ಚರ ಆಗತ್ತೆ. ಎಚ್ಚರ ಆದ್ರೆ ಇನ್ನೂ ಕೂಡ ಲಕ್ಷ್ಮಿ ಅವರು ಮಲ್ಕೊಂಡಿದ್ದಾರೆ. ಏನ್ರಿ ಲಕ್ಷ್ಮಿ ಅವ್ರೆ ಅಂತ ಹೇಳ್ತಿದ್ರೆ ಕೈ ಇಟ್ಕೊಂಡ್ಬಿಡ್ತಾರೆ. ಪ್ಲೀಸ್ ವೈಷ್ಣವ್, ನನ್ ಬಿಟ್ಟು ಹೋಗ್ಬೇಡಿ, ನನ್ ಜೊತೆನೇ ಇರಿ, ನನ್ ಜೊತೆನೇ ಇರಿ ಅಂತ. ಆ ನಂತರ ನೋಡಿದ್ರೆ ಹುಷಾರಿಲ್ಲ, ತುಂಬಾ ಜ್ವರ ಬಂದಿದೆ, ಅದಕ್ಕೋಸ್ಕರನೇ ಇವರು ಇನ್ನೂ ಎಚ್ಚರ ಆಗಿಲ್ಲ ಅನ್ಸುತ್ತೆ, ತುಂಬಾನೇ ಜ್ವರ ಬಂದಿದೆ ಅಂತ ಹೇಳಿ ವೈಷ್ಣವ್ ಆತಂಕ ಪಟ್ಕೋತಾನೆ. ನಂತರ ಈ ಕಡೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ, ಹೌದೌದು, ಯಾವಾಗ್ಲೂ ಕೂಡ ಬಟ್ಟೆ ಹಾಕ್ತಾರೆ. ತುಂಬಾ ಜ್ವರ ಇದ್ದಾಗ ನಾನು ಕೂಡ ಅದನ್ನೇ ಮಾಡ್ಬೇಕು ಅಂತ ಹೋಗಿ ಎಲ್ಲ ಕಡೆ ಡ್ರೋನ್ ಅಲ್ಲಿ ಬಟ್ಟೆ ಹುಡುಕ್ತಿದ್ದಾರೆ. ಏನಣ್ಣ ನಾವು ಹೆಲ್ಪ್ ಮಾಡ್ತೀವಿ ಇಲ್ವಾ ಅಂತ ಅಜ್ಜಿ ಸುಪ್ರೀತಾ ಎಲ್ಲರೂ ಕೂಡ ಬರ್ತಾರೆ. ಅಂಕಿತ್ ನನ್ಗೆ ಕಾಟನ್ ಬಟ್ಟೆ ಬೇಕು ಬಟ್ಟೆ ಬೇಕು ಅಂತ ಹೇಳಿ ಅಮ್ಮನ್ ಕಬೋರ್ಡಿಂದ ಒಂದು ಹೊಸ ಸೀರೆನೆ ಹರಿದು ಬಿಡ್ತಾನೆ ವೈಷ್ಣವ್ ತನ್ನ ಹೆಂಡತಿಗೋಸ್ಕರ. ಏನೋ ಅದು ವೈಷ್ಣವ್, ನಾನು ಇನ್ನೂ ಉಟ್ಕೊಂಡಿರ್ಲಿಲ್ಲ, ಅದನ್ನೇ ಹರಿದಾಕ್ಬಿಟ್ಟಿಯಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಅಡ್ಗೆ ಮನೆಗೆ ಹೋಗ್ತಾನೆ. ನಲ್ಲಿ ನೀರ್ ಟ್ಯಾಪಲ್ಲಿ ನೀರ್ನ ತಗೊಂಡು ನಂತರ ಈ ಕಡೆ ಗಂಗಕ್ಕ ಕಾಫಿ ಟೀ ಮಾಡ್ತಾ ಇರ್ತಾರೆ. ಪಕ್ಕಕ್ಕಿಟ್ಟು ಬಿಸಿನೀರ್ ಕಾಯಿಸ್ಕೋತಾರೆ. ಏನ್ ವೈಷ್ಣವಣ್ಣ ಇದು, ಅಲ್ಲೂ ಕೂಡ ಸ್ಟವ್ ಇತ್ತಲ್ವಾ, ಇನ್ನೇನು ಉಪ್ಪು ಬರ್ತಿತ್ತು ಅಲ್ವಾ, ಅಷ್ಟ್ರಲ್ಲಿ ನೀವು ಆ ಕಡೆ ಇಟ್ಕೊಂಡ್ಬಿಟ್ರಲ್ಲ ಅಂತ ಹೇಳ್ತಾರೆ. ನಂತರ ತುಂಬಾ ತರಾತುರಿಯಲ್ಲಿ ಕೈ ಸುಡ್ಸ್ಕೊಂಡು ತಗೊಂಡು ಹೋಗ್ತಿದ್ರೆ ನಾನೇ ಬಿಸಿನೀರ್ ತಗೊಂಡು ಹೋಗ್ತಿದ್ದೀನಿ ಅಂತ ಅನ್ಕೊಂಡು ನೆಕ್ಸ್ಟ್ ತಣ್ಣೀರ್ ತಗೋತಾರೆ. ಅಲ್ಲೇ ಇತ್ತಲ್ವಾ ತಣ್ಣೀರು, ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅನ್ಕೊಂಡು ಫೈನಲಿ ತಣ್ಣೀರ್ನ ತಗೊಂಡು ಹೋಗ್ತಾರೆ. ತಣ್ಣೀರ್ನ ತಗೊಂಡು ಹೋಗಿದ್ದೆ ಈ ಕಡೆ ಮನೆಯವರೆಲ್ಲರೂ ಏನಾಯ್ತು ಏನು ಅಂದದಕ್ಕೆ ಈ ಕಡೆ ಲಕ್ಷ್ಮಿಗೆ ತುಂಬಾನೇ ಹುಷಾರಿಲ್ಲ, ಜ್ವರ ಬಂದಿದೆ ಅಂದಾಗ ಗಂಗಕ್ಕ ಕೂಡ ನೋಡ್ತಾರೆ, ಹುಷಾರಿರೋದಿಲ್ಲ. ಈ ಕಡೆ ತಣ್ಣೀರ್ ಬಟ್ಟೆ ಹಾಕ್ತಾರೆ ಲಕ್ಷ್ಮಿಗೆ ವೈಷ್ಣವಿ. ಇದನ್ನೆಲ್ಲ ನೋಡಿ ಮನೆಯವ್ರಿಗೆ ಮೊದಲು ಡಾಕ್ಟರ್ಗೆ ಫೋನ್ ಮಾಡು ಅಂತ ಹೇಳಿದಾಗ ಖಂಡಿತ ನಾನು ಮಾಡ್ತೀನಿ, ನೀವೆಲ್ಲ ಹೊರಡಿ ನಾನು ನೋಡ್ಕೋತೀನಿ ಅಂತಾನೆ ವೈಷ್ಣವ್. ಈ ಕಡೆ ಕಾವೇರಿ ಅವರು ಅಯ್ಯೋ ನನ್ನ ಮಗ ಯಾಕೆ ಹಿಂಗಾದ, ಹೆಂಡ್ತಿನ ಎಷ್ಟು ಮಟ್ಟಕ್ಕೆ ನೋಡ್ಕೋತಿದ್ದಾನೆ, ಮೈ ಗಾಡ್ ಅಂತ ಅನ್ಕೋತಿದ್ದಾರೆ ಕಾವೇರಿಯವರು. ನಂತರ ತುಂಬಾನೇ ಕೇರ್ ಮಾಡ್ತಿದ್ದಾನೆ ವೈಷ್ಣವ್ ಲಕ್ಷ್ಮಿನ. ನಂತರ ಎಲ್ರು ಕೂಡ ಹೊರಗಡೆ ಬಂದ್ರೆ ಮನೆಗೆ ಅಕ್ಕಪಕ್ಕದವ್ರು ಎಲ್ಲ ಕೂಡ ಒಂದ್ ದಿಂಡೆ ಬಂದ್ಬಿಡ್ತಾರೆ. ಹಿಂಡ್ ಬರ್ತದಾಗೆ ಏನಪ್ಪಾ ಇದು, ನೀವೆಲ್ಲ ಯಾಕೆ ಬಂದ್ರಿ, ನೀವು ಬಂದಿದ್ದೆಲ್ಲ ಖುಷಿ ಆಯ್ತು ಅಂತ ಅಜ್ಜಿ ಸುಪ್ರೀತಾ ಎಲ್ಲ ಕೂಡ ಬರ್ಮಾಡ್ಕೋತಾರೆ ಕಾವೇರಿಯವರು. ಅದು ಏನಲ್ಲ, ನಿಮ್ ಮನೆ ಸೊಸೆನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಷ್ಟೇ, ಅವ್ರು ಎಷ್ಟ್ ಚೆನ್ನಾಗಿ ಹಾಡ್ ಬರ್ದಿದ್ದಾರೆ, ನಿನ್ನೆನೆ ಬರ್ಬೇಕು ಅನ್ಕೊಂಡ್ವಿ, ನಿನ್ನೆ ತುಂಬಾನೇ ಮಿಡ್ ನೈಟ್ ಆಗಿತ್ತಲ್ವಾ ಅದಕ್ಕೋಸ್ಕರ ಬರ್ಲಿಲ್ಲ. ಎಷ್ಟ್ ಚೆನ್ನಾಗಿ ಹಾಡ್ ಬರ್ತಿದ್ದಾರೆ, ಹಾಡಂತೂ ತುಂಬಾ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ ಕೂಡ ಅಂತ ಹೇಳ್ತಿದ್ದಾರೆ. ಆ ಜೊತೆಗೆ ಪಾಪ ಅವಳಿಗೆ ಮಾತಾಡೋಕ್ಕಾಗಲ್ಲ, because ಅವಳಿಗೆ ಹುಷಾರಿಲ್ಲ, ತುಂಬಾ ಜ್ವರ ಬಂದಿದೆ. ಇನ್ನೊಮ್ಮೆ ಬನ್ನಿ ಖಂಡಿತ ಮಾತಾಡ್ತಾಳೆ ಅಂದಾಗ ಹೋ ನೋಡಿದ್ರ ನಿನ್ನೆ ಅವಳಿಗೆ ದೃಷ್ಟಿ ಆಗಿದೆ ಅನ್ಸುತ್ತೆ ಕೆಟ್ಕಣ್ಣು ಅಂದಾಗ ಹೌದೌದು ತುಂಬಾ ಜನಕ್ಕೆ ಅವಳು ನೋಡಿ ಹೊಟ್ಟೆ ಕಿಚ್ಚಾಗ್ಬಿಟ್ಟಿತ್ತು, ಕೆಟ್ಕಣ್ ತಾಕಿದ್ರು ತಾಕಿರ್ಬಹುದು ಅಂತ ಸುಪ್ರೀತಾ ಹೇಳ್ತಾರೆ ಕಾವೇರಿ ಅವ್ರನ್ನ ನೋಡ್ಕೊಂಡು. ನಂತರ ಸರಿ ಆಯ್ತು, ಇಂಥ ಸೊಸೆನ ಪಡೆಯೋದಕ್ಕೆ ನೀವು ತುಂಬಾನೇ ಪುಣ್ಯ ಮಾಡಿದ್ರೆ, ಎಂತ ಒಳ್ಳೆ ಸೊಸೆ, ಎಷ್ಟು ಚೆನ್ನಾಗಿ ಸಾಂಗ್ ಬರೀತಾರೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಕಾಣಿಸ್ಕೊಂಡಿದ್ದಾರೆ, ತುಂಬಾ ಪುಣ್ಯ ಮಾಡಿದ್ರೆ ಇಂಥ ಸೊಸೆ ಪಡೆಯೋದಕ್ಕೆ ಅಂತ ಕಾವೇರಿ ಅವ್ರಿಗೆ ಹೇಳ್ತಿದ್ದಾರೆ ಅಕ್ಕಪಕ್ಕದ ಮನೆಯವ್ರು ಎಲ್ರು ಕೂಡ. ನಂತರ ಬರ್ತೀವಿ ಅಂತ ಹೇಳಿ ಹೋಗ್ತಾರೆ. ಫೈನಲಿ ಇಲ್ಲಿ ವೈಷ್ಣವ್ ಕೇರಿಂದ ಲಕ್ಷ್ಮಿ ಸ್ವಲ್ಪ ಹುಷಾರಾಗ್ತಾಳೆ. ನಂತರ ಯಾಕೆ ಜ್ವರ ಬಂದ್ಬಿಟ್ಟಿತ್ತು ಅಂದಾಗ ಈ ಕಡೆ ಲಕ್ಷ್ಮಿ ತುಂಬಾ ಯೋಚನೆ ಮಾಡ್ಬಿಟ್ಟೆ ಅದಕ್ಕೆ, ಆ ಜೊತೆಗೆ ನಾನು ಆ ರೀತಿ ಮಾತಾಡ್ದೆ ಅಂತ ನಿಮ್ಗೆ ತುಂಬಾ ಬೇಜಾರಾಗಿ ಈ ರೀತಿ ಹರ್ಟ್ ಆಗಿ ಜ್ವರ ಬಂದಿರಬಹುದಲ್ವಾ ಅಂತ ವೈಷ್ಣವ್ ಕೇಳಿದಕ್ಕೆ ಆ ರೀತಿ ಏನಿಲ್ಲ ಅಂತ ಹೇಳ್ತಾರೆ. ನೀವ್ ಆ ರೀತಿ ಮಾತಾಡಿದ್ರೆ ನನ್ಗೆ ಏನ್ ಮಾಡ್ಲಿ ಹೇಳಿ ಅಂತ ವೈಷ್ಣವ್ ಕೇಳಿದಾಗ ಇನ್ನೊಮ್ಮೆ ಆ ರೀತಿ ಮಾಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ಸ್ವಲ್ಪ ಹೋಗ್ತಾಳೆ ಹೊರಗಡೆ.
ಲಕ್ಷ್ಮಿ ಅಷ್ಟರಲ್ಲಿ ಈ ಕಡೆ ಕೀರ್ತಿ ಬರ್ತಾಳೆ. ಕೀರ್ತಿ ಬರ್ತಿದ್ದಾಗೆ ಮನೆಯವರು ಎಲ್ರಿಗೂ ಕೂಡ ಇರಿಟೇಟ್ ಆಗುತ್ತೆ, ಏನಪ್ಪಾ ಮತ್ತೆ ಬಂದ್ಲಲ್ಲ ಇವಳು ಅಂತ. ಏನೋ ಅಚ್ಚು ಟಿಫನ್ ಆಯ್ತಾ ಅಂತ ಹೇಳಿ ಖುಷಿ ಖುಷಿಯಿಂದ ಬಂದಿದ್ದಾಳೆ. ನಂತರ ಈ ಕಡೆ ಲಕ್ಷ್ಮಿ ರೂಮಿಂದ ಆಚೆ ಹೋಗಿದ್ರೆ ಅಷ್ಟರಲ್ಲಿ ಕೀರ್ತಿ ವೈಷ್ಣವ್ ರೂಮ್ಗೆ ಎಂಟ್ರಿ ಕೊಟ್ಬಿಡ್ತಾಳೆ. ಎಂಟ್ರಿ ಕೊಡ್ತಿದ್ದಾಗೆ ಈ ಕಡೆ ವೈಷ್ಣವ್ ನಿನ್ ಜೊತೆ ಮಾತಾಡ್ಬೇಕು ಅಂದಾಗ ವೈಷ್ಣವ್ ನಾನು ಬರೋದಿಲ್ಲ ಅಂತಾರೆ. ಆದ್ರೂ ಕೂಡ ನಾನು ನಿನ್ ಜೊತೆ ಮಾತಾಡ್ಬೇಕು ಅಂದ್ರೆ ಮಾತಾಡ್ಬೇಕು ಅಂತ ಹೇಳಿ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾಳೆ ಕೀರ್ತಿ ವೈಷ್ಣವ್ನ. ಅಷ್ಟ್ರಲ್ಲಿ ಈ ಕಡೆ ಲಕ್ಷ್ಮಿ ಅವರಿಬ್ರನ್ನ ನೋಡೇ ಬಿಡ್ತಾಳೆ. ನೋಡಿದ ಅವಳಿಗೆ ಶಾಕ್ ಆಗ್ತದೆ, ಏನಿದು ಈ ರೀತಿ ಎಳ್ಕೊಂಡು ಕರ್ಕೊಂಡು ಹೋಗ್ತಿದಾರಲ್ಲ ಅಂತ. ಫೈನಲಿ ಕಾರ್ ಹೊತ್ಕೊಂಡು ಲಕ್ಷ್ಮಿನ ಯಾವ ಕೆರೆ ದಡದ ಹತ್ರ ಕರ್ಕೊಂಡು ಹೋಗಿದ್ಲೋ ಕೀರ್ತಿ ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾಳೆ. ಈ ಕಡೆ ಲಕ್ಷ್ಮಿ ಅನುಮಾನ ಪಡಬಾರ್ದು ಅಂತ ಅನ್ಕೊಂಡ್ರು ಕೂಡ ಏನೋ ಆಗ್ತದೆ, ಅದ್ ನನ್ಗೆ ಗೊತ್ತಾಗ್ತದೆ. ಬಟ್ ಅನುಮಾನ ಪಡಬಾರ್ದು ಅಂತ ನನಗ್ ನಾನೇ ಒಂದು ಲೈನ್ನ ಹಾಕೋತಿದ್ದೀನಿ, ಇಲ್ಲ ಏನಿದೆ ಅವರಿಬ್ರು ನಡುವೆ ಅನ್ನೋದನ್ನ ನಾನು ತಿಳ್ಕೊಳ್ಳೇಬೇಕು, ಫ್ರೆಂಡ್ಶಿಪ್ ಅಂತೂ ಅಲ್ಲ, ಅದಕ್ಕೂ ಮೀರಿ ಏನೋ ಇರಬೇಕು ಅಂತ ಅನ್ಕೊಂಡಿದ್ದೆ. ಫೈನಲಿ ಬೈಕ್ನ ತಗೊಂಡು ಅವ್ರನ್ನ ಫಾಲೋ ಮಾಡ್ಕೊಂಡು ಹೊರಟೇ ಬಿಡ್ತಾಳೆ ಹೆಲ್ಮೆಟ್ ಹಾಕೊಂಡು ಲಕ್ಷ್ಮಿ ಕೂಡ. ನಂತರ ಅಲ್ಲಿ ಹೋಗಿ ಮಾತಾಡ್ತಿದ್ದಾಳೆ, ಏನ್ ಮಾಡಿದೆ ನೀನು, ನನ್ ಜಾಗಕ್ಕೆ ಲಕ್ಷ್ಮಿನ್ ತಂದಿದ್ಯಲ್ಲ, ಇದು ಸರಿನಾ, ಅದು ನನ್ ಜಾಗ ಲಕ್ಷ್ಮಿ ಜಾಗ ಅಲ್ಲ ಅಂತ ವೈಷ್ಣವನ ಪ್ರಶ್ನೆ ಮಾಡ್ತಿದ್ದಾಳೆ ಕೀರ್ತಿ. ಏನದು, ಏನ್ ಮಾತಾಡ್ತಿದ್ದಾರೆ ಕೀರ್ತಿ, ಇದು ಅವ್ರ ಜಾಗ ಅಂದ್ರೆ ನನ್ ಜಾಗ ಯಾವ್ದು, ನನ್ ಜಾಗ ಅಂದ್ರೆ ಅವ್ರ ಜಾಗ ಯಾವ್ದು, ಅವ್ರಿಬ್ರ ನಡುವೆ ಇರೋ ಸಂಬಂಧ ಏನು ಅಂತ ಲಕ್ಷ್ಮಿಗೆ ಅನ್ನಿಸ್ತದೆ. ಫೈನಲಿ ಇಲ್ಲಿ ವೈಷ್ಣವ್ ಕೀರ್ತಿಗೆ ಫಟಾಫಟ್ ಅಂತ ರಪ್ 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 ಅಂತ ಉತ್ತರ ಕೊಡೋಕ್ ಶುರು ಮಾಡ್ಕೋತಾರೆ. ಹಾಗಾದ್ರೆ ಇಲ್ಲಿ ಲಕ್ಷ್ಮಿ ಇರೋದು ಅವರಿಬ್ರಿಗೆ ಗೊತ್ತಾಗದೆ ಅವರಿಬ್ರ ಪ್ರೀತಿ ವಿಶ್ವ ಆಚೆ ಬಂದೇ ಬಿಡುತ್ತೆ. ಫೈನಲಿ ಲಕ್ಷ್ಮಿಯ ಮುಂದೆ ಅವರಿಬ್ಬರ ಲವ್ ಸ್ಟೋರಿ ಬಡಾ ಬೈಲಾಗೆ ಬಿಡುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡುತ್ತಾ ಮರಿಬೇಡಿ.